ಬ್ಯಾರ್ಲು ಮನೇಲಿ ಬೆಂಕಿ ಕಾಯಿಸಿತ್ತು ಆಯಿತು, ಎಲ್ಲನೂ ಆಯಿತು. ಈಗ ಹೊಲ್ದ ಹತ್ರ ಒಂದು ರೌಂಡ್ ಹೋಗ್ಬೇಕು, ನೋಡ್ಕೋಬೇಕು, ಬರಬೇಕು ಇಷ್ಟೇ. ಇಲ್ಲಿ ನೋಡಿ, ನಮ್ಮ ಮನೆಗಳ ಹತ್ರ ಕರುಗಳು ದನಗಳೆಲ್ಲ ಇದಾವೆ ಇರ್ತವೆ. ನಮ್ಮವಂತಲ್ಲ, ನಮ್ದು ಇದೊಂದು ಚಿಂಪಾಂಜಿ ಕುಳ್ಳಿ. ಐ ಇದೊಂದೇ ಗುರು ಇರೋದು. ಈಗ ಮನೆ ಕಡೆ ಹೋಗೋದು ಬರೋದು. ಈಗ ನಮ್ಮ ಅಮ್ಮ ಏನು ಹೇಳ್ತದೋ ಏನೋ ಒಂದು ಗೊತ್ತಿಲ್ಲ. ಎದ್ದು ಬ್ಯಾರ್ಲ ಮನೆ ಹತ್ರ ಹೋಗಿ ಕೂತಿದ್ದೆ, ಈಗ ಬರ್ತಾ ಇದ್ದೀನಿ ಗುರು. ಅಲ್ಲೆಲ್ಲ ತಿರುಗಾಡ್ಕೊಂಡು ಈಗ ಹೊಲ್ದ ಹತ್ರಕ್ಕೆ ಹೋಗೋಣ, ಸಸಿ ಹೆಂಗ ಅಂದ್ಬಿಟ್ಟು ನಡ್ಕೊಂಡು ಹೋಯ್ತಾ ಇದ್ದೆ. ನೋಡ್ರಪ್ಪ ನಮ್ಮ ಊರ ರಸ್ತೆ ಹೆಂಗಿದೆ ಅಂತವ, ನಿಮ್ಮೂರ ಸೈಡಲ್ಲೂ ಹಿಂಗಿದ್ಯಾ? ಒಬ್ರು ಹಳ್ಳಿ ಸೈಡಲ್ಲಿರೋರು ಗೊತ್ತು ಯಾವ ಥರ ಇರ್ತವೆ ನಮ್ಮ ಹಳ್ಳಿ ರೋಡ್ಗಳು ಅನ್ನೋದ. ನೋಡಿ ಕರುಗಳು ನೇಗ್ಲು ಎಲ್ಲ ಇಲ್ಲೇ ಇರ್ತವೆ. ಇಲ್ಲೇ ಗುರು ನಾ ಹಸುಗಳಿಗೆಲ್ಲ ಹೀಟ್ ಕೊಡ್ತಾರಲ್ಲ ಡೈರಿ ಡಾಕ್ಟ್ರು, ಇಲ್ಲೇ ಕೊಡೋದು. ನೋಡ್ಕೊಳ್ಳಿ ಹೆಂಗೆ. ಈ ರೋಡಲ್ಲಿ ನಡ್ಕೊಂಡು ಹೋಯ್ತಾ ಇದ್ರೆ ಒಂಥರ ಇರ್ತದೆ ಗುರು, ಯಾರು ಇರೋದಿಲ್ಲ, ಒಬ್ಬಂಟಿ ಇದ್ದಂಗೆ ಖಾಲಿ. ಆದರೆ ಸಿಟಿಗಳಲ್ಲಾದರೆ ಜಿಯೋ ಅಂತ ಇರ್ತವೆ ಗಾಡಿಗಳುವೆ, ಗಾಡಿ ತಿರುಗ್ತವೆ ಆದರೆ ಕಮ್ಮಿ. ನೋಡಿ ಎಲ್ಲ ತಿಪ್ಪೆ ಗಿಪ್ಪೆ ಅಂದ್ಬಿಟ್ಟು ದನದ ಗೊಬ್ಬರ ಇರ್ತದಲ್ಲ ತಗೊಬಂದು ಈ ಥರ ಸೈಡ್ ಸೈಡಲ್ಲಿ ಹಾಕೊಳ್ಳೋದು. ಹಿಂಗೆ ನಡ್ಕೊಂಡು ನಡ್ಕೊಂಡು ಹೋಗೋಣ ಅತ್ಲಾಗಿ ನಮ್ಮ ಗಿಡ ಹೊಗೆ ಸೊಸೆ ಹೆಂಗವೆ ನೋಡ್ಬೇಕಲ್ಲ, ಗೊಬ್ಬರ ಹಾಕಿದ್ದು. ಎರಡು ಮೂರು ದಿವಸ ಒಂದು ವಾರದಿಂದ ಕಂಟಿನ್ಯೂ ಕೆಲಸ, ವೀಡಿಯೋ ಒಂದು ಮಾಡೋಕ್ಕಾಗಿದ್ದಿಲ್ಲ, ಬಿಟ್ಬಿಟ್ಟಿದ್ದೆ. ಇವಾಗ ಫ್ರೀ ಇರೋ ಟೈಮಲ್ಲಾರು ಮಾಡಬೇಕಲ್ಲ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ನೋಡ್ಕೊಳ್ಳಿ ಇಲ್ಲಿ ನೋಡಿ, ರೋಡ್ ಸೈಡಲ್ಲಿ ಜೋಳ ಹಾಕೋರೆ ಯಾವ ಮಟ್ಟಕ್ಕೆ ಐತೆ ಅಂತ. ಆಲ್ರೆಡಿ ಸುಲಂಗಿ ಕಡಿತಾವೆ ಇವು, ಪಾಸಾದ ಲೆಕ್ಕ ಗುರು ಇವು ಜೋಳ. ನೋಡಿ ನಾವೆಲ್ಲ ದೊಡ್ಡ ಬಿದ್ದು ದೊಡ್ಡ ನನ್ನ ಮಕ್ಳು ಅನ್ನಂಗೆ ಆಗೈತಿ ಈ ಸತಿ. ಸುಮ್ಮನೆ ಹೊಗೆ ಗಿಡ ನೆಡೋದು, ಎರಡು ಬ್ಯಾಚ್ ಜೋಳ ಹಾಕ್ಕೊಂಡಿದ್ರವೆ ಎಷ್ಟೊತ್ಕೊಂದು ಎರಡು ಲಕ್ಷ ದುಡ್ಡು ಎಣ್ಸಿರೋ, ಹೆಂಗೋ ಒಂದು ಸ್ವಲ್ಪ ಸಾಲಗಳಾರು ತೀರವು. ಹೋಗಿ ಹೋಗಿ ಮೋಕಿದಂಥದ್ದೇನೋ ಹೇಳ್ತಾರಲ್ಲ ಹಂಗೆ ಆ ಥರ ಮಾಡಿಕೊಂಡು ಇವಾಗ ಬಿಸಿಲು ಬಂದೈತಂತ ಜೋಳ ಒಣಗಾಕ್ತವ್ರೆ. ನೋಡ್ಕೊಳ್ಳಿ ಒಣಗಾಕ್ತವ್ರೆ.
ನಮ್ಮೂರ್ ಟವರ್ ಜಿಯೋ ಟವರ್ ಗುರು ಇದು. ಆದ್ರೆ ಏನ್ ಪ್ರಯೋಜನ, ಫೈವ್ ಜಿ ಇಲ್ಲ, ಬರೀ ಫೋರ್ ಜಿ. ಎಲ್ಲ ಟೆಕ್ನಾಲಜಿ ಅಂತಾರಲ್ಲ, ಆ ಥರ ಆಗೈತಿ ಈಗ. ಸೋಲಾರ್ಗಳು ಎರಡು ಎರಡು ಸೋಲಾರ್ ಇವೆ. ಈ ಥರ ಗುರು ಎಲ್ಲ ಅಪ್ಡೇಟ್ ಕೊಡ್ತಾರೆ five G five G five G ಅಂತ. ಇಲ್ಲಿ ನೋಡಿದ್ರೆ ಇನ್ನೂ ಫೋರ್ ಜಿಲೇ ಸಾಯ್ತೈತೆ. ಫೈವ್ ಜಿ ಯಾವಾಗ ಕೊಡ್ತಾರೆ ಅದು ಗೊತ್ತಿಲ್ಲ. ನೋಡಿ ಎಲ್ಲ ಹಸುಗಳು ಅವು ಇವು ಅಂತವ. ನೋಡ್ಕೊಳ್ಳಿ ಗುರು, ಹೊಗೆ ಗಿಡ ಹೆಂಗವೆ ಅಂತ ಇವು. ಇವು ನೋಡ್ಕೊಳ್ಳಿ, ನಮ್ಮ ತೋರಿಸ್ತೀನಿ. ಇವ್ರು ನಮ್ಗಿಂತ ಮುಂಚಾಗ್ಲೇ ನೆಟ್ಟಿರೋದು ಇವರು, ನಾವು ಲೇಟಾಗಿ ನೆಟ್ಟಿರೋದು. ಆ ಥರ ಇದೆ ಅಂತ ನೋಡಿ ಗುರು. ಒಳ್ಳೆ ನೈಟ್ ಟೈಮಲ್ಲಿ ಬರಬೇಕು, ನೈಟ್ ಟೈಮಲ್ಲಿ ಒಂದು ರೌಂಡ್ ಹಿಂಗೆ ನಡ್ಕೊಂಡ್ ಬರ್ತೀನಿ ನೋಡ್ಕೊಳ್ಳಿ ಯಾವ ಥರ ಈ ಡೇ ಟೈಮಲ್ಲಿ ಯಾವ ಥರ ಇರುತ್ತೋ ನೈಟ್ ಟೈಮಲ್ಲಿ ಯಾವ ಥರ ಇರುತ್ತೆ ಮನೆ ನೋಡಿ. ಈ ಕಡೆ ಸೈಡ್ ಎಲ್ಲ ರೋಡ್ ನೋಡ್ಕೊಳ್ಳಿ. ನೋಡಿ ಗುರು, ಬರೀ ತೆಂಗಿನ ಮರಗಳೇ ಅವೆ, ಕೆಳಗಡೆ ಅವೆ ಅಡಿಕೆ ತೋಟ. ಒಂಥರ ಫೀಲ್ ಗುರು ಈ ಜಾಗದಲ್ಲಿ ಬಂದ್ರೆ. ನಜ್ಜಿ ತಂಪ ಗಾಳಿ ಹೊಡಿತಾರೆ ಅದ್ಕೋದ್ಕುವೆ. ಇನ್ನೂ ಹೊಲ ನಿಧಾನಕ್ಕೆ ಅನ್ಸುತ್ತೆ. ನಮ್ಮ ಹಳ್ಳಿ ಸೈಡಲ್ಲಿ ಅಂದ್ರೆ ನಡ್ಕೊಂಡ್ ಹೋಗಕ್ಕೆ ಒಂಥರ ಖುಷಿ ಆಯ್ತಾರೆ. ಅದ್ರ ಜೊತೆಗೆ ಏನಾದ್ರು ಎತ್ಕಿತ್ತಿನ ಗಾಡೀಲಿ ಹೋದ್ರು ಮುಗ್ದೋ ಕತೆ ಅನ್ನಂಗೆ ಲೆಕ್ಕ. ಇಲ್ಲಿ ಸಿಟಿ ಸೈಡಲ್ಲಿರೋರು ಅವರು ಹಳ್ಳಿಯಿಂದ ಹೋಗಿರೋರ್ಗು ಅವ್ರಿಗೂ ಗೊತ್ತು ಯಾವ ಥರ ಇರುತ್ತೆ ನಮ್ಮ ಗಾಳಿಗಳೆಲ್ಲ ಅಂತ. ಅದೇ ಸಿಟಿಲೇ ಹುಟ್ಟಿ ಸಿಟಿಲೇ ಬೆಳೆದಿರಲ್ಲ ಅವರೆಲ್ಲ ಒಂದು ರೌಂಡ್ ಬನ್ನಿ ಗುರು, ಹಳ್ಳಿ ಸೈಡ್ ಬನ್ನಿ, ಬಂದು ಒಂದು ರೌಂಡ್ ಹಾಕ್ಕೊಂಡು ತಿರ್ಗಾಡ್ಕೊಂಡು ಹೋಗಿ ಯಾವ ಥರ ಫೀಲ್ ಇರುತ್ತೆ ನಿಮ್ಮ ಸಿಟಿ ಸಿಟಿ ಸೈಡಲ್ಲಿ ಯಾವ ಥರ ಫೀಲ್ ಇರುತ್ತೆ, ಹಳ್ಳಿ ಸೈಡಲ್ಲಿ ಯಾವ ಥರ ಫೀಲ್ ಇರುತ್ತೆ ನೋಡ್ಕೊಳ್ಳಿವ್ರಂತೆ. ನೋಡಿ ಬರೀ ತೆಂಗಿನ ಮರಗಳೇ ಇವಾಗ ಇಲ್ಲಿಂದ ಅಲ್ಲಿ ಗಂಟ. ಮೊದಲೆಲ್ಲ ಬಾಚ್ಬಿಟ್ರು ಗುರು ಇವರೆಲ್ಲ, ಬಾಚಿ ಬಾಚಿ ಇಟ್ಬಿಟ್ರು. ಈಗ ನೋಡಿ ಹಿಂಗವ್ರೆ. ಇನ್ನೊಂದಿಷ್ಟು ದೂರ ಗುರು ನಡ್ಕೊಂಡ್ ಹೋದ್ರೆ ಅತ್ಲಾಗಿ ನಮ್ಮ ಹೊಗೆ ಗಿಡದ ಹತ್ರಕ್ಕೆ ಹೋಯ್ತೀವಿ. ಅಯ್ಯೋ ನೆಟ್ಬಿಟ್ಟು ಅದಕ್ಕೇನು ಕೆಲಸನೇ ಮಾಡಿಲ್ಲ ಗುರು ನಾವು. ಬರೀ ಹೊಗೆ ಗಿಡ ಒಂದು ನೆಡ್ಬಿಟ್ಟು ಒಂದೊಂದು ಕುಂಟೆ ಹೊಡೆದು ಬಿಟ್ಟಿತ್ತು. ಆಮೇಲೆ ಕಳೆ ಬಂದೈತೆ ಅಂತ ಕಳೆ ಕಿತ್ಬಿಟ್ಟು ಗೊಬ್ಬರ ಕೊಟ್ಟು ಈಗ ಅವತ್ತು ಕೊಟ್ಟು ಬಂದಿರೋದು. ಅಲ್ಲಿಗೆ ಹೋಗೇ ಇಲ್ಲ ನೋಡೋಕ್ಕೂ. ಈಗ ಹೋಗಿ ನೋಡೋಣ ಅಂತ ಹೋಯ್ತಾ ಇದ್ದೀನಿ ನಡ್ಕೊಂಡು. ನಮ್ಮ ಅಪ್ಪ ಬೇರೆ ಬೈಕ್ ತಗೋ ಹೋಗೈತೆ, ಬೈಕ್ ತಗೋ ಹೋಗಿರೋದು ಕೊತ್ಕು ಅತ್ಲಾಗ ಸುಮ್ಮನೆ ಆಗಿ ನಾನುವೆ ಏನು ಅಲ್ಲಿಂದ ಇಲ್ಲಿ ಗಂಟ ನಡಿಬೇಕು ಅಂತ. ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಆ ಹೊಲ್ದ ಹತ್ರಕ್ಕೆ.
ತಿರ್ಗಾಡ್ಕೊಂಡು ತಿರ್ಗಾಡ್ಕೊಂಡು ಹೊಲ್ದ ಹತ್ರ ನೋಡ್ಬೇಕಲ್ಲಪ್ಪ ಏನೇನು ಆಗೈತೆ ಅಂತ, ಅದಕ್ಕೆ ಹೋಯ್ತಾ ಇದ್ದು. ನೋಡಿ ಇಲ್ಲಿ ಗಂಟನೂ ತೆಂಗಿನ ಮರನೇ ಬರೀ ಇರೋದು, ಇಲ್ಲೂ ನೆಟ್ಟವ್ರೆ ನೋಡ್ಕೊಳ್ಳಿ ಅಲ್ಲಿ. ಇಲ್ಲಿ ನೋಡಿ ಗುರು, ಒಳ್ಳೆ ಕಾಡು ಕಾಡಿದ್ದಂಗೆ ಐತೆ ಇಲ್ಲಿ. ಆದ್ರೆ ಇಲ್ಲೆಲ್ಲ ಹುಲ್ಲೊಟ್ಕೊಳಕ್ಕೆ ಹಿತ್ಲು ಮೇಲೆ ಅವು ಇವು ಕಟ್ಟಿರೋದು. ನಮ್ದು ಒಂದು ಹಿತ್ಲ ಲಾಸ್ಟಲ್ಲಿ ಐತೆ ನೋಡಿ. ಹುಣ್ಸೆ ಮರ ಯಾವ ಥರ ಐತೆ ನೋಡಿ ಗುರು. ಬಂದು ನಮ್ಮ ಹೊಲದ ಹತ್ರಕ್ಕೆ. ಇದು ನಮ್ದಲ್ಲ, ಬೇರೆಯವ್ರದ್ದು ಇದು. ಜೋಳ ಹಾಕೋರೆ, ಪರವಾಗಿಲ್ಲ, ಚೆನ್ನಾಗೈತೆ. ಬೆಳಗಾಗ ಹೋಗೈತೆ, ಗೊಬ್ಬರ ಕೊಟ್ಟಿಲ್ಲ. ನೋಡಿ ಹೆಂಗಿದೆ ಅಂತ. ಓ ಜಸ್ಟ್ ಮಿಸ್ ಗುರು, ಫೋನ್ ಬಿದ್ದೋಗ್ಬಿಡೋದು. ನಮ್ದು ಹಿತ್ಲು ಬೆಲೆ ಲಾಸ್ಟು. ಒಳ್ಳೆ ಕಾಡು ಕಾಡಿದ್ದಂಗೆ ಕಾಣ್ತದೆ ಹೋಗಕ್ ಹೋದ್ರೆ. ಇವೆಲ್ಲ ದನಗಳ್ಗೆ ಹಾಕಿರೋ ಜೋಳ ಇವು. ಒಳ್ಳೆ ಓ ಹಿಂಗವೆಲ್ಲ ಗೊಬ್ಬರ ಕೊಟ್ಟಿದ್ದೋಗ್ರು, ನೇಗ್ಲು ಬಿಡ್ಬೇಕು. ನೋಡಿ ಈ ತರ ಇದೆ. ಇಲ್ಲೇನಿಲ್ಲ, ಜಾಸ್ತಿ ಇಲ್ಲ ಗುರು, ಹತ್ತುವರೆ ಕುಂಟೆ ಇರೋದಷ್ಟೇ ನಮ್ದು. ನೋಡಿ ಇನ್ನು ಗೊಬ್ಬರನೇ ಕರಗಿಲ್ಲ, ಹಾಕಿರೋದು ಗಿಡದ ಹತ್ರಕ್ಕೆ. ಗೊಬ್ಬರ ತಕೊಂಡೆ ಒಂದ್ ಸ್ವಲ್ಪ ಗಿಡ ಚೇಂಜ್ ಆಗವೆ. ಅವತ್ ಬಂದಿರೋ ನೋಡ್ರಿ ಚಿಯೋ ನಾವು ಗುರು, ಇಲ್ಲಿದ್ದಾವ ನೋಡಿ ಹೆಂಗಿರವು. ಗೊಬ್ಬರ ಕೊಟ್ಟಾದ್ಮೇಲೆ ಒಂದ್ ಸ್ವಲ್ಪ ಚೇಂಜ್ ಆಗವೆ. ಈ ತರ ಇದೆ ನೋಡಿ ಗುರು ನಮ್ ಬೆಳೆ. ಹುಳ ಹುಳ ತಿಂತಾವ ಗುರು, ಔಷಧಿ ಹೊಡಿಬೇಕು ಒಂದ್ ಟ್ರಿಪ್. ನೋಡಿ ಇಲ್ಲಿ ಎಲೆನೆ ತಿಂದ ಹಾಕೈತೆ. ಔಷಧಿ ಹೊಡೆದು ಒಂದೊಂದು ನೇಗ್ಲು ಬಿಡ್ಬೇಕು. ನೇಗ್ಲು ಬಿಟ್ರೆ ಬರ್ನೆ ಒಂದ್ ಸ್ವಲ್ಪ ಇದೈತೆ ನೋಡಿ. ನೋಡ್ರಪ್ಪ ನಮ್ಮ ಆರಂಭ ಯಾವ ಥರ ಇದೆ ಅಂತ. ಈ ಥರ ಮಾಡಿದೀವಿ ನಾವು. ನೋಡ್ಕೊಳ್ಳಿ ಗುರು, ಹಿಂಗವೆ ಸೊಸಿ. ಇವೇನು ಡೆವಲಪ್ಮೆಂಟ್ ಆಯ್ತಾವೋ ಇಲ್ವೋ ಗೊತ್ತಿಲ್ಲ. ಇಲ್ಲಿಂದ ಇಷ್ಟೇ ಆಯ್ತು ಗುರು. ಒಂಥರ ಇದಕ್ಕೆಲ್ಲ ಗೊಬ್ಬರ ಏರಿರಂಗೆ ಏರಿದೀವಿ ನಾವು. ದನದ ಗೊಬ್ಬರ ಇರ್ತದಲ್ಲ ಅದು. ನೋಡಿ ಹಿಂಗಿದೆ. ಈಗ ಕೆಳಗಡೆ ಹೊಲ್ದ ಹತ್ರಕ್ಕೆ ಹೋಗೋಣ ಅಂತ ಹಿಂಗೆ ನಡ್ಕೊಂಡು ಹೋಗಿ ಬರೋಣ ಒಂದು ವಾಕಿಂಗ್ ಅಂತ. ನೋಡಿ ಗುರು, ಇಲ್ಲೆಲ್ಲ ತೆಂಗಿನ ಮರಗಳು ಒಂದು ಫಸ್ಲು ಬಿಟ್ಟಿಲ್ಲ. ಇಲ್ಲ ಒಂದೊಂದು ಎಳ್ನೀರ್ನಾರು ಹಾಕೋ ಹೋಗ್ಬೋದಾಗಿತ್ತು ಬೆಳ್ ಬೆಳಗ್ಗೆನೆ. ನೋಡಿ ಈ ಥರ ಐತೆ ನೋಡಿ ತೆಂಗಿನ ಮರ ಎಲ್ಲನೂ. ಇದಕ್ಕೇನು ಹಾಕಿ ಇಲ್ಲ ಬಿಡಿ, ಪಾಳ್ ಬಿದ್ದೈತಿ ಇದು. ಅರೆ ಹೊಡೆದವ್ರೆ, ಏನು ಹಾಕಿಲ್ಲ ನೋಡಿ. ಇಲ್ಲಿ ಕಾಣ್ತೈತ ಗುರು, ಇಲ್ಲಿಂದ ಕಾಣೋದಿಲ್ಲ. ಇಲ್ಲಿ ನೋಡಿ ಗುರು, ಕೆಳಗಡೆ ಹೊಗೆ ಸಸಿ ನಟ್ಟವ್ರು ಸೂಪರ್ ಆಗವೆ ಮಾತ್ರ ಅವು. ಉಫ್. ಏನೋ ಏನು ಗುರು ಇದು, ಅಲ್ಲಿಂದ ಇಲ್ಲಿ ಗಂಟ ನಡ್ಕೊ ಬರೋಕ್ಕೆ ಸುಸ್ ಹೊಸ್ರು ಹೊಡಿ ಹಂಗೈತದಲ್ಲ. ಕಂಟಿನ್ಯೂ ಒಂದು ವಾರದಿಂದ ರೆಸ್ಟ್ ಇಲ್ಲ ಗುರು. ನೋಡಿ, ಒಂದು ವಾರದಿಂದ ರೆಸ್ಟ್ ಇಲ್ದೆ ತಿರುಗಿ ತಿರುಗಿ ಸಾಕಾಗೋಗೈತೆ ನೋಡ್ಕೊಳ್ಳಿ. ಏನು ತಿರ್ಗೋದು ನೋಡಿ. ಈ ಗಿಡ ಹೆಂಗವೆ ಗುರು, ಹಚ್ಚಿ ಹೊಡ್ದಂಗಿವೆ. ಅಯ್ಯೋ, ಇವು ನಮ್ಮವಲ್ಲ, ಬೇರೆಯವ್ರವು. ಯಾವ ಥರ ಇದೆ ನೋಡಿ, ಹೆಂಗ್ ಮಿಂಚ್ ಹೊಡಿತಾವೆ. ಬಂದು ಅಲ್ಲಿ ಕಾಣ್ತೈತ್ ನೋಡಿ ನಮ್ದು ಹಸ್ರು ಹಸ್ರಿಗಿರೋ ಗಿಡಗಳು. ಇವೆಲ್ಲ ಗೆಣಸು ಗುರು, ಗೆಣಸು ಹಾಕೋರೆ. ಕೆ ಜಿಗೆ ಐದು ರೂಪಾಯಿ ಆರು ರೂಪಾಯಿ ನಡೀತೈತೆ. ರೇಟ್ ಆಯಿತು ಅಂದರೆ ಎಷ್ಟರಲ್ಲ ಐತದೆ ಗುರು ದುಡ್ಡು, ಇನ್ನೆಲ್ಗೂ ಹೋಗಂಗಿಲ್ಲ. ಮೂರು ತಿಂಗಳು ಬೆಳೆ, ಮೂರಿಲ್ಲ ಎರಡೂವರೆ ತಿಂಗಳೇನೋ ಬೆಳೆ ಇದು. ಅಯ್ಯೋ, ಈ ಹೊಲಕ್ಕೆ ಹಾಕಿ ಹಾಕಿ ಗುರು ಹೊಗೆ ಗಿಡ ಹಾಕ್ತಾವ ಹೋದ, ಎರಡು ಸತಿ ಹಾಕ್ತಾವ, ಎರಡು ಸತಿ ಉಂಟೋದು. ಎಲ್ಲೋ ಒಂದು ಮಧ್ಯದಲ್ಲಿ ಬೇಜಾರಾಗಿ ಗೊತ್ತಾಕಿರೋದು ಗೊತ್ಕೊ ಲಾಸ್ಟಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಉಳ್ಕೊಂಡಿದ್ದು, ಅದು ಹಂಗೆ ಬಿಟ್ಟಿದ್ದೀವಿ. ಇಲ್ಲ ಒಬ್ರು ಅಡಕೆ ತೋಟ ಮಾಡಿದವ್ರು ಅದೇನು ಪ್ರಯೋಜನ ಇಲ್ಲ ಅನಿಸ್ತದೆ ನೋಡ್ಕೊಳ್ಳಿ. ಇಲ್ಲ ಅಣ್ಣ, ಆಗಿಲ್ಲ. ನಿಮ್ಮದು ಟೈಮಾ?